ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ತಂದಿದ್ದೀನಿ ಚಾರ್ಮುಡಿ ಎಕ್ಸ್ಪ್ರೆಸ್ ಲಿವರಿಗಳರ. ಈ ಒಂದು ಲಿವರ್ ಅಂತುಗಳರ 4K HD ಮತ್ತು 7K HD ಎರಡು ಲಿವರಿನೂ ನಿಮಗೆ ಸಿಗುತ್ತೆ. ಈ ಒಂದು ಲಿವರನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಗೆಳೆಯರ. ಇವತ್ತು ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಇತ್ತು, ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ವೀಡಿಯೋ ಸ್ವಲ್ಪ ಸ್ಟಾರ್ಟಿಂಗ್ ಲ್ಯಾಗ್ ಆಗುತ್ತೆ, ಆಮೇಲೆ ಹೋಯ್ತಾ ಹೋಯ್ತಾ ಲ್ಯಾಗ್ ಏನಾಗೋದಿಲ್ಲ. ಇದೊಂದು ಸ್ಟಾರ್ಟಿಂಗ್ ಇಂಟರ್ವ್ಯೂ ಗಂಟ ಲ್ಯಾಗ್ ಆಗುತ್ತೆ ಗೆಳೆಯರ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ಚಾರ್ಮಾಡಿ ಎಕ್ಸ್ಪ್ರೆಸ್ ಲಿವರನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ನಮ್ಮ ಒಂದು ಗೇಮ್ನಲ್ಲಿ ಹಾಕೋದು ಸಂಪೂರ್ಣ ಮಾಹಿತಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವೀಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಒಂದು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಈ ಒಂದು ಲಿವರಿ ಬಗ್ಗೆ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಒಂದು ಕಮೆಂಟ್ ಮಾಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಗೆಳೆಯರ. ಇನ್ನು ಈ ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ನ ನೀವು ನೋಡ್ತಿದ್ರಲ್ಲ, ಅಭಿಮನ್ಯು ಅಂತ ಹಾಕಿ ಅಭಿಮನ್ಯು ಅನ್ನೋದು ಒಂದು ಫೋಟೋನು ಹಾಕಿದ್ದಾರೆ, ಅಲ್ಲಿ ಚಿತ್ರನ ಅಂಟಿಸಿದ್ದಾರೆ ಬರೀ ಫೇಸ್ನ, ಅದು ಚೆನ್ನಾಗಿ ಕಾಣಿಸ್ತಿದೆ. ರಿಯಲ್ ಲೈಫಲ್ಲೂ ಸೇಮ್ ಟು ಸೇಮ್ ಅದೇ ಥರ ಐತೆ. ಆಮೇಲೆ ನಿಮ್ಗೆ ಈ ಕಡೆ ನೋಡಿದ್ರೆ ಕೊಡಗಿನ ಕಾವೇರಿ ಅಂತ ಹಾಕಿ ಒಂದು ನವಿಲು ನಾದ ಏನು ಬರುತ್ತೆ ಆ ನಾದನ ಹಾಕಿದ್ದಾರೆ. ಆಮೇಲೆ ನಿಮಗೆ ಇಲ್ಲಿ ಚಾರ್ಮುಡಿ ಎಕ್ಸ್ಪ್ರೆಸ್ ಅಂತಲೂ ಹಾಕಿದ್ದಾರೆ. ಆಮೇಲೆ ಬ್ಯಾಕ್ಗ್ರೌಂಡಲ್ಲಿ green colour, sorry blue colour ಮತ್ತು ಸಿಮೆಂಟ್ ಕಲರ್ದು ಪೇಂಟಿಂಗ್ ಮಾಡಿ ರೇಡಿಯಮ್ಸ್ ಎಲ್ಲನೂ ಹಾಕಿ, ಆಮೇಲೆ ಮೇಲ್ಗಡೆ ನಮಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಲೂ ಹಾಕಿ ಅದ್ರ ಬ್ಯಾಕ್ಗ್ರೌಂಡೆಲ್ಲ 90% ಬ್ಲೆಂಡ್ ಮಾಡಿ ಮಿರರ್ ಸ್ಟಿಕ್ಕರಿಂಗ್ ಎಲ್ಲ ನೀವು ನೋಡ್ತಿರ್ಬೋದು. ಮಿರರ್ ಸ್ಟಿಕ್ಕರಿಂಗು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಆಕಾಶ್ ಗೇಮಿಂಗ್ ಅವ್ರು ಮಾಡಿರೋ ಲಿವರಿ ಇದು. ಆಮೇಲೆ ನಿಮಗೆಲ್ಲ ಅಶೋಕ್ ಲೇಲ್ಯಾಂಡ್ ಅಂತ ಇಂಜಿನ್ ಬೋನೆಟ್ ಮೇಲೆ ವೈಟು ಮತ್ತು ಹಳದಿ ಕಲರು ಆರೆಂಜ್ ಕಲರು ಪೇಂಟಿಂಗ್ನ ಮಾಡಿದ್ದಾರೆ. ಆಮೇಲೆ ನಿಮಗೆ ಪ್ಲೇಟ್ ನಂಬರ್ ನೋಡೋದಾದ್ರೆ ಈ ಒಂದು ಬಸ್ದು K 37 F 0951 ಅಂತ ಗೆಳೆಯರೆ ಈ ಒಂದು ಬಸ್ದು ಪ್ಲೇಟ್ ನಂಬರು. ಆಮೇಲೆ ಕೆಳಗಡೆ ನೋಡೋದಾದ್ರೆ ಬ್ಲೂ ಕಲರ್ ರೇಡಿಯಮ್ಸ್ನ ಎರಡು ಸ್ಟೆಪ್ ಆ್ಯಡ್ ಮಾಡಿದ್ದಾರೆ, ಅಂದರೆ ಎರಡು ಸ್ಟೆಪ್ ಆ್ಯಡ್ ಮಾಡಿದ್ದಾರೆ, ಅದನ್ನು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಆ ಕಡೆ ಈ ಕಡೆ ನಿಮಗೆ ಚಿಕ್ಕ ಚಿಕ್ಕದಾಗಿ ಕೆಂಪು ಮತ್ತು ಹಳದಿ ಕಲರ್ ರೇಡಿಯಮ್ನ ಹಾಕಿ ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ನ ಈ ಥರ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ. ಇನ್ನು ಫ್ರಂಟ್ ಲುಕ್ ನೋಡಿದ್ರೆ, ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಸೈಡ್ ಲುಕ್ ಅಂತೂ ಸಿಂಪಲ್ ಆಗೈತೆ, ಮಾಡಿಫೈಡ್ ಏನಿಲ್ಲ. ರಿಯಲ್ ಲೈಫಲ್ಲಿ ಹೆಂಗಿತ್ತೋ ಅದೇ ಥರ ಅಷ್ಟೇ ಸಿಂಪಲಾಗಿ ಮಾಡೋರೆ. ವೀಲ್ ಕ್ಯಾಪ್ ಎಲ್ಲನೂ ಚೆನ್ನಾಗಿ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ನೋಡ್ತಿರಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ ಹಾಕಿ ಇಲ್ಲಿ ಒಂದು ಕಾಕಾಪುರ ಆ ಮಂಡಳಿ ಅನುದಾನದಲ್ಲಿ ಅಂತ ಹಾಕಿದ್ದಾರೆ. ಆಮೇಲೆ ಏನೋ ಒಂದು ಸಿಂಬಲ್ ಹಾಕಿದ್ದಾರೆ, ಅದು ಸರಿಯಾಗಿ ಗೊತ್ತಿಲ್ಲ ನನಗೂ. ಆಮೇಲೆ ನಿಮಗೆ ಇಲ್ಲಿ ಬ್ಯಾಕ್ ವೀಲ್ ಕ್ಯಾಪ್ ನೋಡ್ತಿದ್ರಲ್ಲ, ಹಳದಿ ಕಲರ್ ವೀಲ್ ಕ್ಯಾಪ್ನ ಮಾಡಿದ್ದಾರೆ. ಬ್ಯಾಕ್ ವೀಲ್ ಕ್ಯಾಪ್ನು ಫ್ರಂಟ್ ವೀಲ್ ಕ್ಯಾಪು ಹಳದಿ ಕಲರೇ, ಬಟ್ ಈ ಕಡೆ ಸೈಡ್ ವೀಲ್ ಕ್ಯಾಪು ಕಾಣಿಸ್ತಲ್ಲ, ಅದೊಂದೇ ಪ್ರಾಬ್ಲಮ್ಮು, ಟೆಂಪ್ಲೇಟ್ ಒಂದೇ ಪ್ರಾಬ್ಲಮ್ಮು. ಲಿವರ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಏನಿಲ್ಲ. ಇನ್ನು ಈ ಒಂದು ಲಿವರಿ ಬ್ಯಾಕ್ ಲುಕ್ ನೀವು ನೋಡ್ತಿದ್ದಾರೆ, ಸಖತ್ತಾಗೈತೆ. ಬ್ಯಾಕ್ ಲುಕ್ಕೂ ಅಷ್ಟೇ ಸಿಂಪಲ್ ಆಗೈತೆ ಗೆಳೆಯರೆ, ಸಿಂಪಲ್ ಆಗಿದ್ರು ಅಷ್ಟೇ ಸೂಪರ್ ಆಗೈತೆ ಮಾತ್ರ.
ವೀರ ಕನ್ನಡಿಗ ಅಂತಲೂ ಹಾಕಿದ್ದಾರೆ. ಬ್ಯಾಕ್ ಲುಕ್ಕಲ್ಲಿ ನೋಡ್ತಿರಲ್ಲ, ವೀರ ಕನ್ನಡಿಗ ಅಂತಲೂ ಹಾಕಿ ಒಂದು ಕರ್ನಾಟಕದ ಬಾವುಟದ್ದು ಪೇಂಟಿಂಗ್ ಮಾಡಿ ಇಲ್ಲಿ ಅಭಿಮನ್ಯು ಅಂತಲೂ ಹಾಕಿದ್ದಾರೆ. ಆಮೇಲೆ ನಿಮಗೆ ಚಾರ್ಮಾಡಿ ಎಕ್ಸ್ಪ್ರೆಸ್ ಅಂತ ಒಂದು ಸರ್ಕಲ್ ಮಾಡಿ ಮಧ್ಯದಲ್ಲಿ ಅಭಿಮನ್ಯು ಅನ್ನೋದು ಒಂದು ಫೋಟೋ ಹಾಕಿದ್ದಾರೆ. ಆಮೇಲೆ ಈ ಒಂದು bus route board Kukkanur, Dharmasthala, Koppal, Hosapete, HB Halli, Harihara, Chikkamagaluru, Mudigere ಅಂತ ಹಾಕಿದ್ದಾರೆ. ಈ ಒಂದು ಬಸ್ಸು ಈ ಒಂದು ರೂಟಲ್ಲಿ ರಿಯಲ್ ಲೈಫಲ್ಲಿ ಓಡಾಡುತ್ತೆ ಗೆಳೆಯರೆ. ಆಮೇಲೆ ww.com kkrtc.karnataka.government.in ಅಂತಲೂ ಹಾಕಿ, ಕಾಕಾಪುರ ಮಂಡಳಿ ಅನುದಾನದಲ್ಲಿ ಅಂತಲೂ ಹಾಕಿ, ಆ ಕಡೆ ಈ ಕಡೆ ಒಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್, ಈ ಕಡೆ ಹೊಸ್ದಾಗಿ ಏನೋ ಆ್ಯಡ್ ಮಾಡಿದ್ದಾರೆ ಸಿಂಬಲ್ಲು. ಅದು ನಾನು ಸುಮಾರು ಬಸ್ಗಳಲ್ಲಿ ನೋಡಿದ್ದೀನಿ, ಹೊಸ್ದಾಗಿ ಏನೋ ಸ್ಟಿಕರಿಂಗ್ ಬಂದೈತೆ ಅದು. ಅದೆಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆಲ್ಲೂ ಐತೆ, ಅದೇ ನಮ್ಗೆ ಗೊತ್ತಿಲ್ಲ ಏನು ಅಂತ. ಇನ್ನು ಪ್ಲೇಟ್ ನಂಬರೆಲ್ಲನೂ ಸೇಮ್ ಟು ಸೇಮ್ ಆಗಲೇ ಹೇಳಿದ್ದಂಗೆ ಐತೆ. ಇನ್ನು ನಿಮಗೆ ಬ್ಯಾಕ್ ಲುಕ್ ನೋಡಿದ್ರಿ, ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಈ ಕಡೆ ಸೈಡ್ ಲುಕ್ಕೂ ಅಷ್ಟೇ ಗೆಳೆಯರೆ. ಆ ಕಡೆ ಸೈಡ್ ಲುಕ್ ಹಿಂಗಿತ್ತು, ಈ ಕಡೆನೂ ಅದೇ ರೀತಿ ಇರುತ್ತೆ. ಏನು ಅಂದರೆ ಏನು ಚೇಂಜಸ್ ಇರಲ್ಲ, ಈ ಒಂಚೂರು ಚೇಂಜಸ್ ಇರಲ್ಲ. ಅದಕ್ಕೋಸ್ಕರ ಈ ಕಡೆ ಸೈಡ್ ಲುಕ್ಕೂ ಅಷ್ಟೊಂದೇನು ತಿಳ್ಸೋಕೆ ಹೋಗಲ್ಲ. ನೀವು ನೋಡ್ತಿರ್ಬೋದು ಇಲ್ಲಿ ನಾರ್ಮಲಾಗಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿರೋದು. ಆಮೇಲೆ ನಿಮಗೆ ಇಲ್ಲಿ ಸುಸ್ವಾಗತ ಅಂತ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ಲು, ಆಮೇಲೆ BS-6 ಅಂತ ಹಾಕಿ ಕೈ ಕೈ ಮುಗಿದು ಏರು ಇದು ಕನ್ನಡಿಗರ ತೇರು ಅಂತಲೂ ಹಾಕಿರುವಂಥದ್ದು. ಆಮೇಲೆ ನಿಮಗೆ ಇಲ್ಲಿ ಫ್ರಂಟ್ ವೀಲ್ ಕ್ಯಾಪ್ ನೋಡ್ತಿರಲ್ಲ, ಇಲ್ಲಿ ತೋರಿಸ್ತೀನಿ ನಿಮಗೆ ಫ್ರಂಟ್ ವೀಲ್ ಕ್ಯಾಪು. ಈ ಕಡೆ ನಿಮಗೆ ಹಳದಿ ಕಲರ್ ವೀಲ್ ಕ್ಯಾಪ್ ಬರುತ್ತೆ. ಎರಡು ವೀಲ್ ಕ್ಯಾಪ್ಗಳನ್ನು ಸೇಮ್ ಟು ಸೇಮ್ ಎರಡೂ ಅಷ್ಟೇ ಹಳದಿ ಕಲರಲ್ಲಿ ಇರುವಂಥದ್ದು. ಮತ್ತು ಈ ಒಂದು ಲಿವರಿಯ ಫ್ರಂಟು ಬ್ಯಾಕು ಸೈಡು ಎಲ್ಲ ಲುಕ್ಕು ನೋಡಿದ್ರಿ ಗೆಳೆಯರೆ. ಮಾತ್ರ ಈ ಒಂದು ಲಿವರಿ ಅಂತೂ ಫುಲ್ HD ಆಗೈತೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ಫ್ರಂಟು ಬ್ಯಾಕು ಸೈಡು ಎಲ್ಲ ಲುಕ್ನು ನೋಡಿದ್ರಿ. ಇನ್ನು ಕ್ಯಾಬಿನ್ ನೋಡಿದ್ರೆ ಕ್ಯಾಬಿನ್ ಅಂತೂ ಗೆಳೆಯರೆ ಚಿಂದಿಯಾಗೈತೆ ಮಾತ್ರ. ಎಷ್ಟು ಸೂಪರಾಗೈತೆ ಅಂದರೆ ಮಾತ್ರ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಷ್ಟೊಂದು ಸೂಪರಾಗೈತೆ ಈ ಒಂದು ಲಿವರಿಲಿ ಕ್ಯಾಬಿನ್ನು. ಕ್ಯಾಬಿನ್ನು ಇಟ್ಕೊಂಡೇ ಓಡಿಸ್ತೀರ ನೀವು ಈ ಒಂದು ಲಿವರಿನ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ. ಈಗ ನೋಡ್ತಿರ್ಬೋದು ನಮ್ಮ ಒಂದು ಕ್ಯಾಬಿನ್ ಯಾವ ರೀತಿ ಇದೆ ಅಂತ. ಈ ಥರ ಕಾಣಿಸುತ್ತೆ ಗೆಳೆಯರ ನಮ್ಮ ಒಂದು ಕ್ಯಾಬಿನ್ನು. ಈ ಥರ ಎಲ್ಲ ಕ್ಯಾಬಿನ್ನು ನಮ್ಮ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ BS-6ಗೆ ವೀಡಿಯೋ ಮಾಡಿದ್ದೆ ಲಾಸ್ಟ್ ಟೈಮು, ಅದಂತೂ ಸಖತ್ತಾಗೈತೆ. ಇದೂ ಅಷ್ಟೇ ಇನ್ನೂ ಸೂಪರಾಗೈತೆ ನಮ್ಮ ಆಕಾಶ್ ಗೇಮಿಂಗ್ ಅವ್ರು ಕ್ರಿಯೇಟ್ ಮಾಡಿರುವಂಥ ಲಿವರಿಗಳ. ಇದಿಷ್ಟು ಈ ನಮ್ಮ ಒಂದು ಲಿವರಿಯ ಸಂಪೂರ್ಣ ಮಾಹಿತಿಯಾಗಿತ್ತು ಗೆಳೆಯರೆ. ಈ ಒಂದು ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಬಟ್ ಈ ಒಂದು ಬಸ್ ಮೋಡ್ ಏನಿದೆ, ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಟ್ಟಿರಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಆ ಒಂದು ವಿಡಿಯೋನ ನೋಡಿ ಈ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಬನ್ನಿ ಲಿವರಿ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ. ನಿಮಗೆ ನನ್ನ ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಚಾರ್ಮಾಡಿ ಎಕ್ಸ್ಪ್ರೆಸ್ livery release video link ಅಂತ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ಕ್ಲಿಕ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ. ಈ ಒಂದು ವಿಡಿಯೋನ ನೀವು ಪೂರ್ತಿ ನೋಡಬೇಕು ಗೆಳೆಯರೆ. 2.5-3 ನಿಮಿಷ ಏನಿದೆ, 2.5 ನಿಮಿಷ ಅಷ್ಟೇ ಇರೋದು. ಈ ಒಂದು ವಿಡಿಯೋನ ನೀವು ಪೂರ್ತಿ ನೋಡಿ, ಪಾಸ್ವರ್ಡ್ನ ಕಂಡಿಡ್ಕೊಂಡು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಾನು ನೆಕ್ಸ್ಟ್ ಹೇಳ್ತೀನಿ ಎಲ್ಲಿ ಹಾಕಬೇಕು ಅಂತ.
ಆವಾಗ ನೀವು ಹಾಕಿ. ಇನ್ನು ಈ ಒಂದು livery ಲಿಂಕ್ ಎಲ್ಲಿರುತ್ತೆ ಅಂತಂದರೆ ಇವರ ಒಂದು ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ. ಈಗ ಇವರ ಒಂದು ಚಾನಲ್ನ ಹೆಸರಿನ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ, ಮೇಲ್ಗಡೆಗೆ ಸ್ಕ್ರೋಲ್ ಮಾಡಿ, ಇಲ್ಲಿ ನಿಮಗೆ ಮೋರ್ ಅಂತ ಕಾಣಿಸ್ತಿದೆಯಲ್ಲ ಗೆಳೆಯರೆ, ಅದರ ಮೋರ್ ಅನ್ನೋದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ನೀವು. ಇಲ್ಲೇ livery ಲಿಂಕ್ ಅಂತ ನಿಮಗೆ ಬರುತ್ತೆ. ಆ ಒಂದು livery ಲಿಂಕ್ನ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ಗೆಳೆಯರ, ಸಾಕು. ನೀವು ಒಂದ್ಸಲ ಕ್ಲಿಕ್ ಮಾಡಿಬಿಟ್ಟು ನೀವು ಸುಮ್ಮನೆ ಆಗಿಬಿಡಿ. ಏನಂದರೆ ಏನು ಕ್ಲಿಕ್ ಮಾಡೋಕ್ಕೆ ಹೋಗ್ಬೇಡಿ, ಬ್ಯಾಕ್ ಬಟನ್ ಏನು ಕ್ಲಿಕ್ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಇರಿ. ಈ ರೀತಿ ನಮ್ಮ ಒಂದು ಇನ್ನೊಂದು ಪೇಜ್ ಓಪನ್ ಆಗುತ್ತೆ, ಗೂಗಲ್ ಡ್ರೈವ್ ಪೇಜು. ಇಲ್ಲಿ ನಿಮಗೆ ಗೆಳೆಯರೆ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿದೆ ನೋಡಿ ಮೇಲ್ಗಡೆ, ಅಲ್ಲಿ ಚಾರ್ಮಾಡಿ ಅನ್ನೋ ಥರ. ಅಲ್ಲಿ ಆ ಡೌನ್ಲೋಡ್ ಸಿಂಬಲ್ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಈ ರೀತಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಈಗ ನೀವೇನು ಮಾಡಬೇಕು ಅಂದರೆ ಝೂಮ್ ಮಾಡಿ, ಸ್ವಲ್ಪ ಸ್ವಲ್ಪ ಝೂಮ್ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ ಎನಿ ವೇ ಅಂತ ಐತೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ಬಾಕ್ಸಲ್ಲಿ ಡೌನ್ಲೋಡ್ ಎನಿ ವೇ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿ ಎಲ್ಲ ಏನು ಕೇಳೋದಿಲ್ಲ, ನಾನು ಕೇಳ್ತಿದ್ದೆ ನಿಮಗೆ ನಿರ್ತಿಲ್ಲ ಕಳೆಲ್ಲ ಡೈರೆಕ್ಟಾಗಿ ಓಪನ್ ಆಗಿ ಡೌನ್ಲೋಡ್ ಆಗುತ್ತೆ. ಬರೀ 6.19 MB ಇದೆ ಅಷ್ಟೇ ಗೆಳೆಯರ. ಆರಾಮಾಗಿ ನೀವು ಅಷ್ಟೇ ಇದೇ ಥರನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಗೇಮ್ ಯಾವುದು ಗೊತ್ತಿಲ್ಲ ಅಂತಂದರೆ bus simulator Indonesia ಅಂತ ಗೆಳೆಯರ. ನಮ್ಮ ಒಂದು ಗೇಮ್ನ ಹೆಸರು bus simulator Indonesia ಅಂತ. ಅದ್ರ ಜೊತೆಗೆ ನಮಗೆ ಝೆಡ್ ಅಚೀವರ್ ಅನ್ನೊಂದು ಆ್ಯಪ್ ಬೇಕು. ಬಸ್ ಮೋಡ್ಗಳು, ಲಿವರಿಗಳೆಲ್ಲ ಪಾಸ್ವರ್ಡ್ ಇದ್ದರೆ ಎಕ್ಸ್ಟ್ರಾಕ್ಟ್ ಏರ್ ಮಾಡ್ಕೊಳ್ಳೋಕ್ಕೆ ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಮೇಲ್ಗಡೆ ಸ್ಕ್ರೋಲ್ ಮಾಡಿ ಸ್ವಲ್ಪ, ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ ಒಂದು ಫೋಟೋ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫುಲ್ ಕೆಳಗಡೆ ಬರ್ಬೇಕು ಗೆಳೆಯರ. ನೀವು ಪೂರ್ತಿ ಕೆಳಗಡೆ ಬಂದರೆ ನಿಮಗೆ ಕನ್ನಡದಲ್ಲಿರುತ್ತೆ, ನೋಡ್ತಿರ್ಬೋದು. ಇಲ್ಲಿ ಫುಲ್ ಕೆಳಗಡೆ ಬಂದರೆ ಇಲ್ಲಿ ಮೂಲೆಯಲ್ಲಿ ಗೆಳೆಯರ ಚಾರ್ಮಾಡಿ ಎಕ್ಸ್ಪ್ರೆಸ್ KKRTC.zip ಅಂತ ಬಂದು 6.18 MB ಇದೆ. ಅದರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ಆ ಒಂದು ಫೈಲ್ನ ಮೇಲೆ. ಈಗ ಎರಡನೇ ಆಪ್ಷನ್ ಎಕ್ಸ್ಟ್ರಾಕ್ಟ್ here ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ ಗೆಳೆಯರೆ. ನಾನು ಆಗಲೇ ಹೇಳ್ದಂಗೆ ಪಾಸ್ವರ್ಡ್ನ ಇಲ್ಲಿ ಹಾಕ್ಬಿಟ್ಟು ಓಕೆ ಅಂತ ಕೊಟ್ಟರೆ ನಮ್ಮ ಒಂದು livery ಎಕ್ಸ್ಟ್ರಾಕ್ಟ್ ಆಗುತ್ತೆ. ಈಗ ನೀವು ಫುಲ್ ಕೆಳಗಡೆಗೆ ಬರಬೇಕು. ಫುಲ್ಲು ನೀವು ಮೇಲ್ಗಡೆಗೆ ಹೋದರೆ ಇಲ್ಲಿ ನಮ್ಮ ಒಂದು ಲಿವರಿಗಳೆಲ್ಲ ಬಂದಿರುತ್ತೆ ಗೆಳೆಯರೆ. ನೀವು ಸ್ವಲ್ಪ ಇಲ್ಲಿ ಫೋಲ್ಡರ್ಗಳೆಲ್ಲ ಬೇರೆ ಬೇರೆ ಇದೆ, ನಾವು ಹುಡುಕಬೇಕು. ನಿಮ್ಮ ಫೋನಲ್ಲಿ ಡೈರೆಕ್ಟಾಗಿ ಬಂದಿರುತ್ತೆ, ಕಡಿಮೆ ಫೋಲ್ಡರ್ ಇದ್ದರೆ ಇಲ್ಲಿ ಬಂದಿದೆ ನೋಡಿ. ಇದೇ ಥರ ನೀವು ಅಷ್ಟೇ ಡೌನ್ಲೋಡ್ ಮಾಡಿಕೊಂಡು ಎಕ್ಸ್ಟ್ರಾಕ್ಟ್ here ಮಾಡ್ಕೊಬೇಕಾಗುತ್ತೆ. ನೀವು ಅಷ್ಟೇ ಇದೇ ಥರ ಎಕ್ಸ್ಟ್ರಾಕ್ಟ್ here ಮಾಡ್ಕೊಳ್ಳಿ. ಇನ್ನು ನಿಮಗೆ ನಾನು ಆಗಲೇ ಹೇಳ್ದಂಗೆ ನಮ್ಮ ಒಂದು ಗೇಮ್ನ ಹೆಸರು bus simulator Indonesia ಅಂತ. ಡೌನ್ಲೋಡ್ ಮಾಡ್ಕೊಂಡಿರೋರು ಓಪನ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅನ್ನೋರು ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿ. ಏನು ನಾನು ಡೈರೆಕ್ಟಾಗಿ ಈ ಒಂದು ವೀಡಿಯೋನ ನೀವು ನೋಡೋದಕ್ಕಿಂತ ಬಸ್ ಮೋಡ್ ವೀಡಿಯೋನ ನೀವು ನೋಡಿ ಫಸ್ಟು. ಆ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ವೀಡಿಯೋನ ನೀವು ನೋಡಿ ಗೆಳೆಯರ. ಈ ರೀತಿ ನಮ್ಮ ಒಂದು ಗೇಮ್ ಓಪನ್ ಆಗುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು, ಇಲ್ಲಾಂದರೆ ನೆಟ್ವರ್ಕ್ ಇರೋ ಕಡೆ ಕೂತ್ಕೊಳ್ಳಿ, ಬೇಗ ಓಪನ್ ಆಗುತ್ತೆ. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಡಿ. ಹೊಸಬ್ರು ಯಾರಾದರೂ ನೋಡ್ತೀರಾ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡೋದೊಂದು ಕಮೆಂಟ್ ಮಾಡಿ. ಇನ್ನು ನಮ್ಮ ಒಂದು ಗೇಮು ಈ ರೀತಿ ಓಪನ್ ಆಗುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಿ, ನಮ್ಮ ಒಂದು ಗ್ಯಾರೇಜ್ ಓಪನ್ ಆಗಬೇಕು. ಈಗ ನಮ್ಮ ಒಂದು ಗ್ಯಾರೇಜ್ ಓಪನ್ ಆಗುತ್ತೆ. ಈಗ ನೀವು ಈ ಒಂದು ಬಸ್ ಮೋಡ್ಗೆ, ಇದೇ ನಮ್ಮ ಒಂದು ಬಸ್ ಮೋಡ್ ಆಗಿರುತ್ತೆ. ಈ ಒಂದು ಬಸ್ಗೆ ನಮ್ಮ ಒಂದು ಚಾರ್ಮಾಡಿ ಎಕ್ಸ್ಪ್ರೆಸ್ ಲಿವರಿನ ನಾವು ಹೆಂಗೆ ಹಾಕೊಳ್ಳೋದು ಅಂತಂದರೆ, ಇಲ್ಲಿ ನಿಮಗೆ ಗ್ಯಾರೇಜ್ ಅನ್ನೋ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ.
ಆಮೇಲೆ ನೀವು ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲಿ ನಿಮಗೆ ಪೇಂಟ್ನ ಸಿಂಬಲ್ ಕಾಣಿಸ್ತಿದೆಯಲ್ಲ ಮೂರನೇದು ಮೇಲ್ಗಡೆ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಬ್ರೌಸ್ livery ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಗ್ಯಾಲರಿ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಫಸ್ಟ್ಗೆ ನಮ್ಮೊಂದು livery ಬಂದಿರುತ್ತೆ ಮೊದಲನೇದಾಗಿಯೇ. ನೋಡ್ತಿರ್ಬೋದು, ಇಲ್ಲಿ 4K 7K ಎರಡು livery ಬಂದಿದೆ. 4K HD, 7K HD. ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ. ನಾನು 4K HD ಹಾಕ್ಕೊತೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನೀವು ಸ್ವಲ್ಪ ಇಲ್ಲಿ ವೆಯ್ಟ್ ಮಾಡಬೇಕು, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಬೇಕಷ್ಟೇ. ಒಂದೇ ಒಂದ್ಸಲ ಕ್ಲಿಕ್ ಮಾಡಿದ್ರೆ ನಮ್ಮ ಒಂದು ಬಸ್ಗೆ ಬಂದು ಅಪ್ಲೈ ಆಗುತ್ತೆ. ಈಗ ನೀವೇನು ಮಾಡಬೇಕು ಅಂತಂದರೆ ಗೆಳೆಯರೆ, ಈ ರೀತಿ ಬರುತ್ತೆ ನಮ್ಮ ಒಂದು ಗೇಮ್ಗೆ. ಇಲ್ಲಿ ಅಪ್ಲೈ ಅಂತ ಹಸಿರುಗಳಲ್ಲಿ ಕಾಣಿಸ್ತಿದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯೂಸ್ ಮನಿನೋ ಫ್ರೀನೋ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಗೆಳೆಯರ. ಅಷ್ಟು ಮಾಡಿದ್ರೆ ಮುಗೀತು ಗೆಳೆಯರ. ಈ ನಮ್ಮ ಒಂದು bus simulator indonesia ಗೇಮ್ನ ಒಳಗೆ ಈ ನಮ್ಮ ಒಂದು ಚಾರ್ಮಡಿ ಎಕ್ಸ್ಪ್ರೆಸ್ livery ಬಂದು ಆ್ಯಡ್ ಆಗಿರುತ್ತೆ ಗೆಳೆಯರ. ಇದಿಷ್ಟು ಆಗಿತ್ತು ಗೆಳೆಯರ ಈ ನಮ್ಮ ಒಂದು ಚಾರ್ಮಡಿ ಎಕ್ಸ್ಪ್ರೆಸ್ ಲಿವರಿಯ ಸಂಪೂರ್ಣ ಮಾಹಿತಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ.